ಇನ್ನೊಂದು ಕಡೆ ಗಿಲ್ಲಿಗೆ ಈಗ ನೇರವಾಗಿ ಶಿವರಾಜ್ ಕುಮಾರ್ ಅವರು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಆತನ ಆಟವನ್ನು ನೋಡಿ ಈಗ ಎಚ್ಚರಿಕೆ ಕೊಟ್ಟಿರುವಂಥದ್ದು. ಹಾಗಾದರೆ ಗಿಲ್ಲಿಗೆ ಎಚ್ಚರಿಕೆ ಕೊಡುವಂಥ ಕೆಲಸವನ್ನು ಏನು ಮಾಡಿದ್ದಾನೆ, ಈತ ಮಾಡಿದ ತಪ್ಪೇನು, ಶಿವರಾಜ್ ಕುಮಾರ್ ಅವರು ಬಿಗ್ ಬಾಸ್ ನೋಡಿ ಹೇಳಿರೋದು ಏನು, ಹಾಗಾದರೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನೊಂದು ಕಡೆ ಈಗ ಗಿಲ್ಲಿ ವಿಚಾರದಲ್ಲಿ ದೊಡ್ಡ ಮಟ್ಟಿಗೆ ಇದಾಗಿರುವಂಥದ್ದು, ಟ್ರೆಂಡಲ್ಲಿ ಕೂಡ ಇದ್ದಾನೆ, ಈತನ ಗೆಲ್ತಾನೆ ಅಂತ ಸಾಕಷ್ಟು ಕಡೆ ಮಾತಾಡ್ತಿದ್ರು ಕೂಡ. ಮತ್ತೊಂದು ಕಡೆ ಶಿವರಾಜ್ ಕುಮಾರ್ ಅವರು ಸಹ ಬಿಗ್ ಬಾಸ್ ಆಗೊಮ್ಮೆ ಈಗೊಮ್ಮೆ ನೋಡಿದ್ದಾರಂತೆ. ಸರಿ, ಈ ಬಗ್ಗೆ ನೋಡಿ ಅವರು ಕೂಡ ಈ ಬಗ್ಗೆ ಮಾತಾಡಿದ್ದಾರೆ. ಹೌದು, ಗಿಲ್ಲಿ ಒಬ್ಬರ ವ್ಯಕ್ತಿತ್ವವನ್ನು ಹಿಡಿದುಕೊಂಡು ಹಾಸ್ಯವನ್ನು ಮಾಡೋದು ತುಂಬಾ ತಪ್ಪು. ಹಾಗೆ ಒಬ್ಬರ ವ್ಯಕ್ತಿತ್ವವನ್ನು ಕಾಲ ಕೆಳಗೆ ಇಟ್ಟುಬಿಟ್ಟು ಹಾಸ್ಯವನ್ನು ಮಾಡಿ ಆ ಹಾಸ್ಯದಲ್ಲಿ ನಾಲ್ಕು ಜನ ನಗಿಸ್ತೀನಿ ಅಂತ ಅದು ಕೂಡ ಬಹಳ ತಪ್ಪು. ಈ ಥರ ಮಾಡೋ ಅಧಿಕಾರ ಯಾರಿಗೂ ಸಹ ಇಲ್ಲ. ಇದನ್ನು ನೀನು ತಿದ್ದಿ ನಡ್ಕೋಬೇಕು. ಇದನ್ನು ತಿದ್ದಿ ಮಾಡಿದ್ರೆ ನಿಮಗೆ ಚಿತ್ರರಂಗದಲ್ಲಿ ಒಳ್ಳೆ ಭವಿಷ್ಯ ಇದೆ ಅಂತಲೂ ಕೂಡ ಹೇಳಿದ್ದಾರೆ. ಇವನ್ನೆಲ್ಲ ನೀನು ಸರಿಪಡಿಸ್ಕೋಬೇಕು ಅಂತಲೂ ಕೂಡ ಈ ಮೂಲಕ ಶಿವರಾಜ್ ಕುಮಾರ್ ಅವರು ಕೂಡ ತಿಳಿಸಿದ್ದಾರೆ. ಹಾಗೆ ಒಳ್ಳೆ ಆಟ ಆಡ್ತಿದ್ಯಾ, ಚೆನ್ನಾಗಿ ಆಡ್ತಿದ್ಯಾ, ಒಳ್ಳೆ ಜನ ಬೆಂಬಲ ಕೂಡ ಇದೆ, ಟ್ರೆಂಡಲ್ಲಿ ಇದೆಯಾ, ಒಳ್ಳೆತನವಾಗಿ ಉಪಯೋಗಿಸ್ಕೋಬೇಕು. ಅದನ್ನು ಬಿಟ್ಟು ನಾನು ಬೇರೆಯವ್ರನ್ನ ನೀನು ಮಾಡೋ ಹಾಸ್ಯದಿಂದ ಬೇರೆಯವರ ಮನಸ್ಸಿಗೆ ನೋವು ಮಾಡಿ ಆ ಹಾಸ್ಯವನ್ನು ಬೇರೆ ರೀತಿ ಬಿಂಬಿಸೋದು ಎಷ್ಟು ಮಟ್ಟಿಗೆ ಸರಿ ಅಂತ ಈ ಮೂಲಕ ಶಿವರಾಜ್ ಕುಮಾರ್ ಅವರು ತಿಳಿಸಿದ್ದಾರೆ ಅಂತ ಹೇಳಲಾಗ್ತದೆ. ಹಾಗೆ ನೀವೇನಂತ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್.